ರಾಯಬಾಗ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನು ಅಮಾನತ್ತು ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ರಾಘವೇಂದ್ರ ನಾಯ್ಕ, ರೈತ ಮುಖಂಡರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಹಾಗೂ ಏಜೆಂಟರು ಕೂಡಿಕೊಂಡು ಇಬ್ಬರು ರೈತರಿಗೆ ಭಾರಿ ವಂಚನೆ ಮಾಡಿದ್ದಾರೆ. ಎಸ್ಸಿ ಎಸ್ಟಿ ಅನುದಾನದಲ್ಲಿ ಪಾಲಿ ಹೌಸ್ ನಿರ್ಮಾಣದ ಹಣ ಹತ್ತೊಂಬತ್ತು ಲಕ್ಷ ಏಜೆಂಟರು ಅಧಿಕಾರಿಗಳು ಕೂಡಿಕೊಂಡು ರೈತರಿಗೆ ಮೋಸ ಮಾಡಿದ್ದಾರೆ ಎಂದು ಬೆಳಗಾವಿಯಲ್ಲಿ ರೈತ ಸಂಘ ಪ್ರತಿಭಟನೆ ಮಾಡಿದ್ದಾರೆ.
ರಾಯಬಾಗ್ ತಾಲೂಕಿನ ಬಸ್ತವಾಡ ಗ್ರಾಮದೊಳಗೆ ಏನಾಗ್ಯದ ಅಂತಂದ್ರೆ, ಒಂದು horticulture S C S T scheme ಒಳಗೆ ಅವರು ಅಧಿಕಾರಿಗಳು ಮತ್ತು ಏಜೆಂಟ್ರು ಕೂಡಿ ಹತ್ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿಯನ್ನು ಗುಳುಂ ಮಾಡಿಬಿಟ್ಟಾರ. ಇದು ಇಡೀ ಆ, ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಇದ್ರೂ ಸಹ ಇದನ್ನು ಒಂದು ಸ್ಕೀಮ್ ಮುಖಾಂತರ ರೈತರಿಗೆ ಏನೋ ಒಂದು ಆಮಿಷ ಒಡ್ಡಿ ಇದನ್ನು ಅವರು ಏಜೆಂಟ್ರು ಮತ್ತು ಅಧಿಕಾರಿಗಳು ಕೂಡ ಇದನ್ನು ಹತ್ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿಯನ್ನು ಇದನ್ನು ಸಂಪೂರ್ಣವಾಗಿ ಅವರ ಫೋರ್ಜರಿ ಮಾಡಿ ರೊಕ್ಕನ ತಕೊಂಡ್ಬಿಟ್ಟಾರ. ಇದಕ್ಕೆಲ್ಲ ಸಾಮೀಲುಗಳು, ಅಧಿಕಾರಿಗಳು ಇದನ್ನು ವರದಿ ಜಿಲ್ಲಾ ಸಿ ಒ ಸಾಹೇಬರು ಸಹಿತ ಇದನ್ನು ವರದಿ ಕೊಟ್ಟಾರ. ಇದಲ್ಲದೆ C R cell S P ಸಾಹೇಬರು ಸಹಿತ ಇದಕ್ಕೆಲ್ಲ ಆ, ವರದಿ ಕೊಟ್ಟರು ಸಹಿತ, ನಾಲ್ಕೈದು ತಿಂಗಳು ಆದರೂ ಸಹಿತ ಇವರು ಯಾರೂ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ. ನಮ್ಮದು ಒಂದೇ ಒಂದು ಏನಂದ್ರೆ, ಆ ಅಧಿಕಾರಿಗಳನ್ನು ಅವ್ರನ್ನ ವಜಾಗೊಳಿಸಿ ಇದನ್ನು ಅವ್ರದ ಈ ರೈತರು ಬರುವಂಥದ್ದು ಹತ್ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅವರ ಅಕೌಂಟಿಗೇನ ಬರಬೇಕಂತ ಹೇಳಿ. ಯಾಕಂತಂದ್ರೆ ಅವರಿಗೆ ಅನ್ಯಾಯ ಆಗ್ಯದ. ಅದ್ರೊಳಗೆ ಅವರು ಸ್ವಲ್ಪ ಜಮೀನು ಇರೋದ್ರಿಂದ, ದಲಿತರು ಅವರು ಸ್ವಲ್ಪ ಜಮೀನು ಇರೋದ್ರ ಇಂಥ ಅಧಿಕಾರಿಗಳು ಅವರ ಲೂಟಿ ಮಾಡ್ಯಾರಂತ ಅವರಿಗೆ ಶಿಕ್ಷೆ ಆಗ್ಬೇಕಂತ ಅಂತ ತಮಗೆ ನಾವು ಹೇಳ್ತೀವಿ.
ನಿಮ್ಮ ಹೆಸರು?
ರಾಘವೇಂದ್ರ ನಾಯ್ಕ್, ರೈತ ಸಂಘ ಅಧ್ಯಕ್ಷರು.